ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರಗಳು. ಇನ್ನೇನು ಹಬ್ಬಗಳು ಶುರುವಾಗ್ತಿದೆ, ಒಂದೊಂದಾಗಿ ಒಂದೊಂದು ಹಬ್ಬಗಳು ಶುರುವಾಗ್ತಿದೆ. ನಾಗರ ಪಂಚಮಿ ಆಯಿತು, ಇನ್ನು ವರಮಹಾಲಕ್ಷ್ಮಿ ಮತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ. ಸೊ ಈ ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಏನಾದರೂ ಕೃಷ್ಣನಿಗೆ ಇಷ್ಟವಾದ ಸ್ವೀಟ್ಸ್ ಮಾಡೋಣ ಅಂದ್ಕೊಂಡಾಗ ನನಗೆ ನೆನಪಾಗಿದ್ದು ಈ ಹೆಸರು ಕಾಳಿನ ಉಂಡೆ. ನಾನು ಆಲ್ರೆಡಿ ಹೆಸರು ಬೇಳೆ ಮತ್ತು ಕಡಲೆಬೇಳೆಯಿಂದ ಉಂಡೆನ ಮಾಡಿ ತೋರಿಸಿದ್ದೀನಿ. ನೀವು ಆ ವಿಡಿಯೋ ನೋಡಿಲ್ಲ ಅಂದರೆ ಹೋಗಿ ಚೆಕ್ ಮಾಡಿ. ಮತ್ತು ಲಿಟಲ್ ಕೃಷ್ಣ, ನಮ್ಮನೆಯ ಮುದ್ದು ಕೃಷ್ಣನ ನಾನು ರೆಡಿ ಮಾಡಿನೂ ತೋರಿಸಿದ್ದೀನಿ. ಆ ವಿಡಿಯೋನು ಚೆಕ್ ಮಾಡಿಲ್ಲ ಅಂದರೆ ಚೆಕ್ ಮಾಡಿ. ಇವಾಗ ನಾನು ಈ ಹೆಸರು ಕಾಳಿನಿಂದ ಉಂಡೆನ ಹೇಗೆ ಮಾಡೋದು ಅಂತ ತೋರಿಸ್ತೇನೆ ಬನ್ನಿ. ಈ ಹೆಸರು ಕಾಳಿನ ಉಂಡೆನ ಮಾಡೋದಕ್ಕೆ ಮುಖ್ಯವಾಗಿ ನಮಗೆ ಹೆಸರು ಕಾಳು ಬೇಕು, ಆಮೇಲೆ ಒಂದು ಕಪ್ಪಷ್ಟು ತೆಂಗಿನ ತುರಿ, ಆಮೇಲೆ ಒಂದು ಕಪ್ಪಷ್ಟು ಬೆಲ್ಲ, ಏಲಕ್ಕಿ ಇಷ್ಟ ಇರೋರು ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಬನ್ನಿ, ನಾನಿಲ್ಲಿ ಒಂದು ಗ್ಲಾಸಷ್ಟು ಹೆಸರು ಕಾಳನ್ನ ಫಸ್ಟಿಗೆ ಅದರ ಹಸಿ ಹೋಗೋ ತನಕ ಫ್ರೈ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಈ ಅಳತೆಯಲ್ಲಿ ಹೆಸರು ಕಾಳನ್ನ ತಗೋತಾ ಇದ್ದೀನಿ. ಇದನ್ನ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಬಾಣಲೆಗೆ ಹಾಕ್ಕೊಂಡು ಇದನ್ನ ಫ್ರೈ ಮಾಡ್ಕೊಳ್ಳಿ. ಇದರ ಹಸಿ ಪರಿಮಳ ಹೋಗೋ ತನಕ ಇದನ್ನ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇವಾಗ ಕಂಪ್ಲೀಟಾಗಿ ಫ್ರೈ ಆಗಿದೆ. ನೋಡಿ, ಸ್ವಲ್ಪ ಇದ್ರ ಕಲರು ಚೇಂಜ್ ಆಗಿದೆ ಮತ್ತು ಸೌಂಡು ಅಷ್ಟೇ. ಮತ್ತು ಇದನ್ನ ನೀವು ತಿಂದು ನೋಡಿದರೆ ನಿಮಗೆ ತಿಂದು ನೋಡಿದರೆ ನಿಮಗೆ ಕುರುಮ್ ಕುರುಮ್ ಅಂತ ಅನಿಸುತ್ತೆ, ಅಂದರೆ ಹಸಿಯಾಗಿರಲ್ಲ. ಅಲ್ಲಿ ತನಕ ಇದನ್ನ ಫ್ರೈ ಮಾಡ್ಕೊಳ್ಳಿ. ಇವಾಗ ಇದನ್ನ ತಣಿಯೋದಕ್ಕಿಡೋಣ. ನಾನಿದನ್ನ ತಣಿಯೋದಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ನಾವು ಬೆಲ್ಲದ ಪಾಕನ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಇವಾಗ ಇಷ್ಟು ಬೆಲ್ಲಕ್ಕೆ ನಾನು ಅರ್ಧ ಗ್ಲಾಸಷ್ಟು ನೀರು ತೊಗೊಂಡಿದ್ದೀನಿ. ಇದನ್ನ ಒಂದಳೆ ಪಾಕ ಬರೋ ತನಕ ಕುದಿಸ್ಕೊಳ್ಳಿ. ಆ ಒಂದಳೆ ಪಾಕ ಬರೋದಕ್ಕಿಂತ ಮುಂಚೆ ತೆಂಗಿನ ತುರಿನ ಹಾಕಿ, ಇದು ನೀರಾದಮೇಲೆ ಈ ತೆಂಗಿನ ತುರಿನ ಹಾಕ್ಕೊಳ್ಳಿ. ನೋಡಿ, ಬೆಲ್ಲ ಎಲ್ಲ ನೀರಾಗಿದೆ. ನಾನು ಇದಕ್ಕೆ ತೆಂಗಿನ ತುರಿನ ಹಾಕ್ತಾಯಿದ್ದೀನಿ. ಇದು ಹಾಕಿ ಒಂದೆಳೆ ಪಾಕ ಬರೋ ತನಕ ಕುದಿಸಿ.
ಬೆಲ್ಲ ಒಂದೆಳೆ ಪಾಕ ಬರೋದಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಇವಾಗಿದು ತಣ್ಣದಿದೆ, ಇದನ್ನ ಗ್ರೈಂಡ್ ಮಾಡ್ಕೊಳ್ಳೋಣ ಕಾಳನ್ನ. ಅಂದರೆ ಇದನ್ನ ಫೈನಾಗಿ ಗ್ರೈಂಡ್ ಮಾಡ್ಕೊಳ್ಬೇಡಿ, ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ನಾನು ಯಾವ ರೀತಿ ಗ್ರೈಂಡ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಇದಕ್ಕೇನೆ ಏಲಕ್ಕಿನ ಹಾಕಿ ಒಟ್ಟಿಗೆ ಗ್ರೈಂಡ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೀರೇನೋ ಹಾಕಬೇಡಿ, ಡ್ರೈ ಗ್ರೈಂಡ್ ಮಾಡಿ. ನೋಡಿ, ಈ ರೀತಿಯಾಗಿ ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ತುಂಬ ಫೈನ್ ಆಗೋಲ್ಲ, ತರ್ತರಿಯಾಗಿ ಈ ರೀತಿ ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ, ಇದು ಆಲ್ಮೋಸ್ಟ್ ಒಂದೆಳೆ ಪಾಕ ಬರೋಷ್ಟು ಆಗಿದೆ. ನಾನು ಇದಕ್ಕೆ ಆಫ್ ಮಾಡ್ತಾಯಿದ್ದೀನಿ ಇವಾಗ. ಒಂದು ಒಂದೆಳೆ ಪಾಕ ಅಂದರೆ ನೋಡಿ, ಈ ರೀತಿ ನೀವು ಈಗ ಮಾಡಿದಾಗ ಇಲ್ಲಿ ಲೈನಾಗಿ ಲೈಟಾಗಿ ಒಂದು ಲೈನ್ ಬರಬೇಕು. ನಾನು ಅದಕ್ಕಿಂತ ಮುಂಚೆನೇ ಆಫ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಈ ಹಿಟ್ಟನ್ನ ಫುಲ್ಲಾಗಿ ನಾನು ಹಾಕ್ತಾಯಿಲ್ಲ, ಎಷ್ಟು ಬೇಕೋ ನೋಡಿಕೊಂಡು ಕಲಿಸ್ಕೊಂಡು ನಾವು ಗ್ರೈಂಡ್ ಮಾಡಿರೋ ಹೆಸರು ಕಾಳನ್ನ ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಫುಲ್ಲಾಗಿ ಹಾಕಕ್ಕೆ ಹೋಗಿಲ್ಲ, ನೋಡಿಕೊಂಡು ಹಾಕ್ಕೊಳ್ಳಿ. ಆಮೇಲೆ ಈ ರೀತಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನೆಲ್ಲನೂ ಬಿಸಿ ಬಿಸಿ ಆಗಿರ್ಬೇಕಾದ್ರೇ ಮಾಡಬೇಕು. ತಣ್ಣದಾದ್ಮೇಲೆ ನೀವು ಇದಕ್ಕೆ ಈ ಕಾಳುಗಳನ್ನ ಹಾಕಿದರೆ ಏನೂ ಪ್ರಯೋಜನ ಆಗಲ್ಲ. ಮತ್ತು ಉಂಡೆನೂ ಅಷ್ಟೇ ಬಿಸಿ ಬಿಸಿಯಾಗೇ ಮಾಡಬೇಕು. ನೋಡಿ, ಇದಕ್ಕೆ ಇವಾಗ ಇದಾಗಿದೆ, ಸರಿಯಾಗಿದೆ. ನಾನು ತೊಗೊಂಡಿರೋ ಪ್ರಮಾಣ ಎಲ್ಲ ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಇದನ್ನ ಉಂಡೆ ಮಾಡಿದರೆ ನಮ್ಮ ಉಂಡೆ ರೆಡಿಯಾಗಿದೆ. ಇದು ಮಿಕ್ಸೆಲ್ಲ ಆದಮೇಲೆ ಒಂದೆರಡು ನಿಮಿಷ ಬಿಟ್ಟು ನಾನು ಸ್ವಲ್ಪ ತಣಿಯೋಕ್ಕಿಟ್ಟೆ, ತುಂಬ ಬಿಸಿ ಇತ್ತು ಅದಕ್ಕೋಸ್ಕರ. ಆಮೇಲೆ ಕೈಗೆ ತುಪ್ಪ ಸವರ್ಕೊಂಡು ಈ ರೀತಿ ಉಂಡೆನ ಕಟ್ಕೊಂಡೋಗಿ, ಆವಾಗ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಹೆಸರು ಕಾಳು ಉಂಡೆನ ರೆಡಿ ಮಾಡ್ಕೊಳ್ಳಿ. ಇದು ಮೇಯ್ನಾಗಿ ಒಂದು ಒಂದಿದ್ರಲ್ಲಿ ಇದು ತಂಪು, ಹಾಗಾಗಿ ಇದನ್ನ ಮಕ್ಳಿಗೂ ಕೊಡ್ಬೋದು. ಆಮೇಲೆ ಇದರಲ್ಲಿ ಸಕ್ಕರೆ ಆಗಲಿ ಏನು ಯೂಸ್ ಮಾಡಿಲ್ಲ, ನಾನು ಯೂಸ್ ಮಾಡಿರೋದು ಬೆಲ್ಲ. ಸೊ ಮನೆಯಲ್ಲೇ ಇರುವ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ಈಸಿಯಾಗಿ ಹೆಸರು ಕಾಳು ಉಂಡೆನ ರೆಡಿ ಮಾಡ್ಕೋಬೋದು. ಬಿಸಿ ಇದೆ ನೋಡಿ, ಕೃಷ್ಣನಿಗೆ ಇಷ್ಟವಾದ ಹೆಸರು ಕಾಳಿನ ಉಂಡೆ ರೆಡಿಯಾಗಿದೆ. ನಾನು ಒಂದು ಗ್ಲಾಸಲ್ಲಿ ಇಪ್ಪತ್ತು ಉಂಡೆ ಆಗಿದೆ. ಸೊ ಹೇಗಿದೆ ಅಂತ ನೋಡೋಣ ಟೇಸ್ಟು.
ತುಂಬ ಸೂಪರಾಗಿದೆ. ನೀವು ಬೇಕು ಅಂದರೆ ಇದನ್ನ ಇನ್ನೂ ಸ್ವಲ್ಪ ಫೈನಾಗಿ ಗ್ರೈಂಡ್ ಮಾಡ್ಕೋಬೋದು, ಆವಾಗ್ಲೂ ಸೇಮ್ ಟೇಸ್ಟ್ ಸಿಗುತ್ತೆ. ನೋಡಿ, ಪಾಕ ಕನ್ಸಿಸ್ಟೆನ್ಸಿ ಮತ್ತು ನೀವು ಒಂದೆಳೆ ಪಾಕಕ್ಕಿಂತ ಮುಂಚೆ ಎಲ್ಲ ಹಾಕಿದ್ರೆ ಮತ್ತು ಎಷ್ಟು ಹದಕ್ಕೆ ಎಷ್ಟು ಹಾಕಬೇಕು ಅಂತ ಕರೆಕ್ಟಾಗಿ ಗೊತ್ತಿದ್ದರೆ ನಿಮ್ಮ ಉಂಡೆನೂ ಸುಲಭವಾಗಿ ಕಟ್ಬೋದು. ಆರಾಮ್ಸೆ ಈ ರೀತಿ ಉಂಡೆ ಮಾಡಿಕೊಂಡು ಟೇಸ್ಟ್ ಮಾಡ್ಬೋದು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್, ಕಮೆಂಟ್ ಹಾಗೂ ನಮ್ಮ ಚಾನಲ್ನ ಬೇರೆಯವ್ರಿಗೆ ಶೇರ್ ಮಾಡಿ ಸಪೋರ್ಟ್ ಮಾಡಿ.